ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಇನ್ನೂ ಯಾರಾದರೂ ನನ್ನ devotional roots ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಿರುಮಲದ ವೆಂಕಟೇಶ್ವರ ಸ್ವಾಮಿಯ ಪ್ರತಿಯೊಬ್ಬ ಭಕ್ತರು ವೆಯ್ಟ್ ಮಾಡ್ತಾ ಇದ್ದಂತಹ ವೈಕುಂಠ ದ್ವಾರ ದರ್ಶನದ ಟಿಕೆಟ್ ರಿಲೀಸ್ನ ಮಾಹಿತಿ ಬಗ್ಗೆ ನಿನ್ನೆ ತಾನೇ TTD ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಅದರ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿನ ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಡಿಸೆಂಬರ್ 17ನೇ ತಾರೀಕು TTD EO ಅವರು ವೈಕುಂಠ ದ್ವಾರ ದರ್ಶನದ ದಿನದ ಅರೇಂಜ್ಮೆಂಟ್ಸ್ ಬಗ್ಗೆ ಅವರ ಕಮಿಟಿ ಜೊತೆ ಎಲ್ಲ ಡಿಸ್ಕಷನ್ ಮಾಡಿ ಫೈನಲ್ ಡೀಟೇಲ್ಸ್ನ ನಿನ್ನೆ ತಾನೇ ಅನೌನ್ಸ್ ಮಾಡಿದ್ದಾರೆ. ಈ ಮೂಲಕ ಅವರು ತಿಳಿಸಿರೋದೇನಂತಂದರೆ, ನೀವು ವೈಕುಂಠ ದ್ವಾರ ದರ್ಶನನ ಮೂರು ರೀತಿಯ ಟಿಕೆಟ್ಗಳ ಮೂಲಕ ದರ್ಶನ ಪಡಿಬೋದು. ಒಂದನೇದು ಶ್ರೀವಾಣಿ ಟಿಕೆಟ್ಸ್, ಎರಡನೇದು SCD tickets, ಮೂರನೇದಾಗಿ SSD tokens. ಈ ಮೂರು ವಿಧಾನಗಳಿಂದ ನೀವು 10ನೇ ತಾರೀಕಿನಿಂದ 19ನೇ ತಾರೀಕುವರೆಗೂ ನಡೆಯೋ ವೈಕುಂಠ ಏಕಾದಶಿ ದ್ವಾರ ದರ್ಶನವನ್ನು ನೀವು ಪಡೆಯಬಹುದು. ಇದರ ಮೂಲಕ ಅವರು ಫಸ್ಟಾಗಿ ಅನೌನ್ಸ್ ಮಾಡಿರೋದು ಶ್ರೀವಾಣಿ ಟಿಕೆಟ್ಸ್ 23ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಅನೌನ್ಸ್ ಆಗ್ತಿದೆ. ಈ ಶ್ರೀವಾಣಿ ಟಿಕೆಟ್ಸ್ ಅಂತಂದರೆ ಒಬ್ಬರಿಗೆ 10,300 ರೂಪಾಯಿ ಇರುತ್ತೆ. 300 ರೂಪಾಯಿಗೆ ಟಿಕೆಟ್ ಕಾಸ್ಟ್ ಆದರೆ 10,000 ರೂಪಾಯಿ ಶ್ರೀವಾಣಿ ಟ್ರಸ್ಟ್ಗೆ ಹೋಗುತ್ತೆ. ಇದು ವೆಂಕಟೇಶ್ವರ ಸ್ವಾಮಿಯ ಮೊದಲ ದ್ವಾರದ ದರ್ಶನ ಆಗಿರುತ್ತೆ. ಅಂದರೆ ಆಲ್ಮೋಸ್ಟ್ ನೀವು ಗರ್ಭಗುಡಿಯ ಹತ್ತಿರದಿಂದ ದೇವರನ್ನ ದರ್ಶನ ಮಾಡ್ತೀರಾ. ನೆಕ್ಸ್ಟ್ ಬಂದು ಸ್ಪೆಷಲ್ ದರ್ಶನದ ಟಿಕೆಟು 300 ರುಪೀಸ್ದು. ಅದನ್ನು 24ನೇ ತಾರೀಕು ಡಿಸೆಂಬರ್ ಬೆಳಗ್ಗೆ 11 ಗಂಟೆಗೆ ಅನೌನ್ಸ್ ಮಾಡ್ತಿದ್ದಾರೆ. ಇವು ಎರಡರಲ್ಲೂ ಬುಕ್ ಮಾಡೋಕ್ಕಾಗದೆ ಅಯ್ಯೋ ಹೇಗಪ್ಪ ಸಿಗಲಿಲ್ಲ ಅನ್ನೋದಾದರೆ ಮೂರನೇ ಆಪ್ಷನ್ ಕೂಡ TTD ಅವರು ಇಟ್ಟಿದ್ದಾರೆ. ಅದು ಯಾವುದಂತಂದರೆ SSD tokens. ಈ ಸರಿ SSD ಟೋಕನ್ಸ್ನ ನಿಮಗೆ 10ನೇ ತಾರೀಕಿಂದ 19ನೇ ತಾರೀಕು ಒಳಗೆ ನೀವು ತಿರುಮಲದಲ್ಲೇ ತೊಗೊಬೋದು. ಅದನ್ನು ಆಲ್ಮೋಸ್ಟ್ 8 ಕೌಂಟರ್ಗಳಲ್ಲಿ SSD ಟೋಕನ್ಗಳನ್ನ ವಿತರಿಸ್ತಾ ಇದ್ದಾರೆ. ಯಾವ್ಯಾವು ಅಂತೇಳಿ ನಾನು ಈಗ ಹೇಳ್ತಾ ಹೋಗ್ತೇನೆ. MR Palli, Jeevakona, Ramanaidu school, Ramachandra Pushkarini, Indira Maidana, Srinivasam, Vishnu Nivasam, Bhudevi complex ಮತ್ತು ಕೌಸ್ತುಭ ರೆಸ್ಟ್ ಹೌಸ್ ತಿರುಮಲ. ಇಷ್ಟು ಜಾಗದಲ್ಲಿ SSD ಟೋಕನ್ಸ್ನ 10ನೇ ತಾರೀಕಿಂದ 19ನೇ ತಾರೀಕುವರೆಗೂ ಕೊಡ್ತಿದ್ದಾರೆ. ಅದರ ಮೂಲಕನೂ ನೀವು ವೈಕುಂಠ ದ್ವಾರ ದರ್ಶನನ ಮಾಡ್ಬೋದು. 10ನೇ ತಾರೀಕಿಂದ 19ನೇ ತಾರೀಕುವರೆಗೂ ಓನ್ಲಿ ಟಿಕೆಟ್ಸ್ ಆ್ಯಂಡ್ ಟೋಕನ್ಸ್ ಇರೋರಿಗೆ ಮಾತ್ರನೇ ದರ್ಶನಕ್ಕೆ ಅಲೋ ಮಾಡ್ತಿದ್ದಾರೆ. ಟಿಕೆಟ್ ಅಥವಾ ಟೋಕನ್ ಇಲ್ಲದೇ ಯಾವುದೇ ಕಾರಣಕ್ಕೂ ನೀವು ದರ್ಶನ ಮಾಡ್ಬೋದು ಅಂತೇಳಿ ಹೋಗ್ಲಿಕ್ಕೆ ಹೋಗ್ಬೇಡಿ, ಅಲೋ ಮಾಡೋದಿಲ್ಲ. ಈ ಪ್ರೋಟೋಕಾಲ್ ಪ್ರಕಾರ 4:45ಕ್ಕೆ ವೈಕುಂಠ ಏಕಾದಶಿ ದಿನ ದರ್ಶನ ಸ್ಟಾರ್ಟ್ ಆಗುತ್ತೆ. ಮತ್ತು ಅವತ್ತು ವೇದಾಶೀರ್ವಚನನ ಕ್ಯಾನ್ಸಲ್ ಮಾಡಿದ್ದಾರೆ ಹೆವಿ ರಶ್ ಇರೋದಕ್ಕಾಗಿ. ಅವತ್ತಿನ ದಿನ ವೈಕುಂಠ ಏಕಾದಶಿ ದಿನ 9ರಿಂದ ಬೆಳಗ್ಗೆ 11 ಗಂಟೆವರೆಗೂ ಚಿನ್ನದ ರಥೋತ್ಸವ ಕೂಡ ಇರುತ್ತೆ. ನೆಕ್ಸ್ಟ್ ದಿನ ಬೆಳಗ್ಗೆ 5:30ರಿಂದ 6:30ರವರೆಗೂ ಶ್ರೀವಾರಿ ಪುಷ್ಕರಣಿಯಲ್ಲಿ ಚಕ್ರ ಸ್ನಾನ ಇರುತ್ತೆ. ಅಂದರೆ ಜನವರಿ 11ನೇ ತಾರೀಕು. 10ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೂ TTDಯವರು ಅನ್ನಪ್ರಸಾದಂನ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಕೊಡಲಿಕ್ಕೆ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಮತ್ತು ಟೀ, ಕಾಫಿ, ಹಾಲು ಅಥವಾ ಉಪ್ಮಾ, ಪೊಂಗಲ್ ಈ ಥರದ ಡಿಸ್ಟ್ರಿಬ್ಯೂಷನಲ್ಲಿ ಯಾವುದೇ ರೀತಿ ತೊಂದರೆಗಳಾಗದಿರೋ ಥರ ಮುನ್ನೆಚ್ಚರಿಕೆ ವಹಿಸ್ಕೊಳಕ್ಕೂ ಈ ಮೀಟಿಂಗಲ್ಲಿ ಡಿಸ್ಕಷನ್ಸ್ ಆಗಿದೆ. TTDಯವರು ಈ ಸಮಯದಲ್ಲಿ ಆಲ್ಮೋಸ್ಟ್ 3.5 ಲಕ್ಷ ಲಡ್ಡುಗಳನ್ನ ಪರ್ ಡೇಗೆ ರೆಡಿ ಮಾಡಿ ಇಟ್ಕೊಳ್ಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಅದು ಸಾಲದೆ ಆದರೆ ಅಂತೇಳಿ ಇನ್ನೂ 3.5 ಲಕ್ಷ ಲಡ್ಡುನ ಎಕ್ಸ್ಟ್ರಾ ಬಫರ್ ಸ್ಟಾಕಲ್ಲಿ ಇಟ್ಟಿರಬೇಕು ಅಂತ TTDಯವರು ಈ ಮೀಟಿಂಗಲ್ಲಿ ಅನೌನ್ಸ್ ಮಾಡಿದ್ದಾರೆ. ನಿಮಗೆಲ್ಲ ನಾನು ಕೊಟ್ಟಿರುವ ಮಾಹಿತಿ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಈ ವಿಡಿಯೋನ ಲೈಕ್ ಮಾಡಿ. ನೀವು ಈ ವಿಡಿಯೋನ ಲೈಕ್ ಮಾಡಿದ್ರೆ ಈ ಮಾಹಿತಿ ಇನ್ನೊಂದಷ್ಟು ಜನಕ್ಕೆ ಯೂಟ್ಯೂಬ್ ಶೇರ್ ಮಾಡ್ತಾರೆ. ಇದರಿಂದ ಎಲ್ಲರಿಗೂ ಮಾಹಿತಿ ತಿಳಿಯುತ್ತೆ. ನನ್ನ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.